ಈಗ ಬೆಳಿಗ್ಗೆ ನಮ್ಮ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಬಂದೆ ಗಾಡಿಗಳನ್ನು ಕೊಟ್ಟು ಇಲ್ಲಿ ಒಂದು 25 ನಿಮಿಷ ಕುಳಿತು ಅವರು ಬೇರೆ ಕಾರ್ಯಕ್ರಮಕ್ಕೆ ಮಹದೇವಪುರಕ್ಕೆ ಹೋದ್ರು. ನಿಮ್ಮನ್ನೆಲ್ಲ ಕುರಿತು ಹರೀಶ್ ಅವರು ಮಾತಾಡಿದ್ದಾರೆ, ನರೇಂದ್ರ ಅವರು ಮಾತಾಡಿದ್ದಾರೆ, ನಮ್ಮ ವೆಂಕಟೇಶ್ ಮೂರ್ತಿ ಇದ್ದಾರೆ, ನಮ್ಮ ಮಹಿಳಾ ಅಧ್ಯಕ್ಷರು ನಾಗರತ್ನಮ್ಮ ಅವರಿದ್ದಾರೆ, ಮಾಜಿ ಶಾಸಕರಾದ ಲಕ್ಷ್ಮೀನಾರಾಯಣ ಸರ್ ಇದ್ದಾರೆ, ಜಯರಾಮಣ್ಣವರು, ರಾಘವೇಂದ್ರ ಶೆಟ್ಟರು, ರಘು ಅವರು, ಪ್ರಸನ್ನ ಅವರು, ನಾರಾಯಣ ಅವರು, ನಮ್ಮ ಅವಿನ ಆರಾಧ್ಯ ರಾಜೇಂದ್ರ ಕುಮಾರ್ ಅವರು, ಎಲ್ಲ ಮುಖಂಡರುಗಳು ಇದ್ದಾರೆ. ಇಲ್ಲಿ ಮಹಿಳಾ ಮುಖಂಡರುಗಳು ಇದ್ದೀರಾ. ಪ್ರತಿ ತಿಂಗಳು ಆಫೀಸಿಂದ ಫೋನ್ ಹೋಗೋದು ಬೇಡ. 27ನೇ ತಾರೀಕು ತಾವಾಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕು. ಅವತ್ತು ಬೇರೆ ಏನಾದರೂ ಕಾರ್ಯಕ್ರಮ ಇದ್ರೆ ಅದೇ ಟೈಮ್ಗೆ ಇಟ್ಟಿರ್ತೀವಿ. ಪ್ರತಿ ತಿಂಗಳು ನಮ್ಮಿಂದ ಆಗಲಿ ಇಲ್ಲ ಜಿಲ್ಲಾ ಅಧ್ಯಕ್ಷ ಇಲ್ಲಿ ಕ್ಷೇತ್ರದ ಅಧ್ಯಕ್ಷ ಮನೆಯಿಂದ ಆಗಲಿ ಫೋನ್ ಹೋಗೋದು, ನಾವು ಒಂದು 50 ಜನ ಸೇರ್ತಕ್ಕಂಥದ್ದು ಆಗ್ಬಾರ್ದು. ಇಲ್ಲಿ ಏನು ಇವತ್ತು ಕ್ಷಯಮುಕ್ತ ಭಾರತವನ್ನ ಮಾಡಬೇಕು ಅಂತ ಪ್ರಧಾನಮಂತ್ರಿಯವರು ಪಣವನ್ನು ತಟ್ಟಿದ್ದಾರೆ. ಬಹುಶಃ ನಾವು ಪ್ರಾರಂಭಿಕವಾಗಿ ನಾನು ಸಚಿವನಾಗಿದ್ದಾಗ ನಮ್ಮ ಮುಖಂಡರುಗಳನ್ನೆಲ್ಲ ಕುಂಡ್ರಿಸಿ ಪ್ರಾರಂಭ ಮಾಡಿದ್ದು. ಬಹುಶಃ ನಿಮ್ಮನ್ನೆಲ್ಲ ನೋಡಿದಾಗ ನೀವೆಲ್ಲ ಶ್ರೀಮಂತ ಕುಟುಂಬದಿಂದ ಬಂದಿರತಕ್ಕಂಥವ್ರಲ್ಲ, ಬಡ ಕುಟುಂಬ, ಮಧ್ಯಮ ಕುಟುಂಬದಿಂದ ಬಂದಿರತಕ್ಕಂಥ ತಾವುಗಳು ಆ ನಾವು ಕೊಡ್ತಕ್ಕಂಥ ಆಹಾರವನ್ನ ತಂದು ಹೋದ್ರೆ ಬಹಳ ತೊಂದರೆ ಆಗುತ್ತೆ. ನಾವು ಕಣ್ಣಾರೆ ನೋಡಿದೀವಿ ಅವರ ಸ್ಥಿತಿಗತಿಗಳು. ಅವ್ರ 60 ಕೆಜಿ ಇರ್ತಕ್ಕಂಥದ್ದು 45 ಕೆಜಿ ಬರೋದು, 40 ಕೆಜಿ ಬರೋದು. ನಮ್ಮಿಂದ ಜೀವನದಲ್ಲಿ ನಮ್ಮ ಬದುಕೇ ಬೇಡ, ನಾವೆಲ್ಲರೂ ತೀರೋಗ್ಬೇಕು ಅಂತಕ್ಕಂಥ ನಿರ್ಧಾರಗಳನ್ನ ತಗೊಂಡಿದ್ರು. ನಾವೆಲ್ಲ ಭಾರತೀಯ ಜನತಾ ಪಕ್ಷ, ನಾವುಗಳು ನಿಮ್ಮ ಜೊತೆ ಇರ್ತೀವಿ. ಏನೇ ಸಮಸ್ಯೆ ಬಂದ್ರೆ ಆ ಸಮಸ್ಯೆನ ಬಗೆಹರಿಸ್ಕೊಡ್ತೀವಿ. ನಾವು ನಮ್ಮ ಮುಖಂಡರು ಎಲ್ಲರೂ ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥ ಮಾತನ್ನ ಕೊಡ್ತೀವಿ. ಧೈರ್ಯವಾಗಿರ್ಬೇಕು. ಆಕಸ್ಮಿಕವಾಗಿ ಬಂದಿರತಕ್ಕಂಥ ಕಾಯಿಲೆ 100ಕ್ಕೆ 100 ಭಾಗ ವಾಸಿ ಆಗುತ್ತೆ. ನಿಮ್ಗೆ 2ನೇ ತಿಂಗಳು 3ನೇ ತಿಂಗಳಿಗೆ ನಿಮಗೆ ಗೊತ್ತಾಗುತ್ತೆ. ವಾಮಿಟ್ ಎಲ್ಲ ಸಂಪೂರ್ಣವಾಗಿ ನಿಲ್ಲುತ್ತೆ. ನೀವು ಆಹಾರ ತಾಂತಾ ಇದ್ದಂಗೆನೆ ನೀವೇ ಚೇತರಿಸ್ಕೊಳ್ತೀರಾ. 40 ಕೆಜಿ ಬಂದಿರೋರು 7 ತಿಂಗಳಲ್ಲಿ ನೀವು 55 ಕೆಜಿ 60 ಕೆಜಿ ಹೋಗ್ತೀರಾ. ಸಂಪೂರ್ಣವಾಗಿ 100ಕ್ಕೆ 100 ಭಾಗ ಕಾಯಿಲೆ ವಾಸ ಆಗುತ್ತೆ. ಯಾರೋ 100ರಲ್ಲಿ 200 ಜನದಲ್ಲಿ ಈ ಬ್ರೈನ್ಸು ಮತ್ತೊಂದು ಇದಾಗಿರೋದಕ್ಕೆ ಅದು ನಿಧಾನ ಆಗುತ್ತೆ. ಇನ್ನು ಉಳಿದಿರ್ತಕ್ಕಂಥವ್ರಿಗೆ ಖಂಡಿತವಾಗೂ 100ಕ್ಕೆ 100 ಭಾಗ ಕಾಯಿಲೆ ವಾಸ ಆಗುತ್ತೆ. ನಿಮ್ಗೆಲ್ಲರೂ ಒಳ್ಳೇದಾಗ್ಲಿ. ಮುಂದಿನ ತಿಂಗಳು 27ನೇ ತಾರೀಕು 11:15ಗೆ ತಾವೆಲ್ಲರೂ ಹಾಜರಿರ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಕೊಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಿಮ್ಮಲ್ಲಿ ನಗು ಬಹಳ ಮುಖ್ಯ. ಎಂಥ ಕಾಯಿಲೆ ಬರಲಿ, ನಾನು ಮೊನ್ನೆನೂ ಯಾರಿಗೂ ಹೇಳಿದೆ, ಆ ಶಿವರಾಜ್ ಕುಮಾರ್ ನೋಡಿ ಕಲಿಬೇಕು ನಾನು. ಪುನೀತ್ ರಾಜ್ಕುಮಾರ್ ಹತ್ರ ಒಂದು ಕಲ್ತು, ಕ್ಯಾನ್ಸರ್ ಬಂದು ಇನ್ನೇನು ಬದುಕೋದೇ ಇಲ್ಲ ಅನ್ನೋ ವ್ಯಕ್ತಿಗೆ ಆತ್ಮವಿಶ್ವಾಸ ಬೇರೆ ದೇಶಕ್ಕೆ ಹೋಗಿ ಆಪರೇಷನ್ ಮಾಡಿಸ್ಕೊಂಡು ಬಂದು ಇವತ್ತು ಸೈ ಅಂತ ನಿಂತಿರಲ್ಲ. ನಮ್ಗೇನು TB ಕಾಯಿಲೆ ಬಂದಿದೆ ಅದೊಂಥರ ಇದ್ದಾಗೆ ಕಳ್ಕೊತಾ ಇರಬೇಕು. ಚಿಂತೆ ಮಾಡಬೇಡಿ, ನಗುನಗ್ತಾ ಇರಿ. ಜೀವನದಲ್ಲಿ ನಗು ಅಂತಕ್ಕಂಥ ಮಹಾ ಆಭರಣ, ಹೆಣ್ಗಾಗ್ಲಿ ಗಂಡಿಗಾಗ್ಲಿ. ಏನಮ್ಮ ಕಾವೇರಿ? ಅದರಿಂದ ಅದರಿಂದ ನಗ್ನಗ್ತಾ ಇರಿ. ಈಗಾಗಲೇ ಕನ್ನಡದಲ್ಲಿ ನಮ್ಗೆ ಖುಷಿ ಆಯ್ತು. ಈಗ ಹಿಂದಿಲಿ ಮಾತಾಡಿದ್ರು, ನಮ್ಗೆ ಕೆಲವ್ರಿಗೆ ಅರ್ಥ ಆಗೋದಿಲ್ಲ. 11:30 ಅದು ಹಿಂದಿನ ಮುಗಿತಿದಂಗೆ 11:30ಗೆ ಶುರು ಆಗುತ್ತೆ. ನಾವು 11:15ಗೆ ಇರಬೇಕು. ಅದು ಬೇರೆಯವರು ಅಷ್ಟೇನೆ, ಬಂದಿರೋರೆಲ್ಲ ಕೆಲವರೆಲ್ಲ ಹೋಗ್ತಾ ಇದ್ರು. ಅಟ್ಲೀಸ್ಟ್ ಮನೆಗಳಲ್ಲಿ ಇರ್ತಾರೋ ಎಲ್ಲಿರ್ತಾರೋ ಕೇಳಿದ್ರೆ, ಯಾವ ಪ್ರಧಾನಮಂತ್ರಿ ರೀ ನಮ್ ಬುದ್ಧಿ ಬಂದಾಗಿಂದ ದೇಶದಲ್ಲಿ ಏನೇನಾಗ್ತಾ ಇದೆ, ಏನ್ ಮಾಡ್ತಾ ಇದ್ದೀನಿ, ವಿದೇಶದಲ್ಲಿ ಏನಾಗ್ತಾ ಇದೆ ಹೇಳೋದನ್ನ ಯಾರಾದ್ರೂ ಕೇಳಿದ್ರ? ನಾನಂತೂ ಕೇಳಿಲ್ಲಪ್ಪ. ನನಗೊಂದು ಬಹಳ ಖುಷಿ ಆಗುತ್ತೆ ಗೋಪಾಲಯ್ಯನವರೇ, ಕಾರಂಜಿ ಅಂತ ಒಂದು ಮ್ಯಾಗಝೈನ್ ಮಾಡಿದೆ, 15 ದಿವಸ ಫೋರ್ಟ್ ನೈಟ್ಲಿ ಮಾಡಿದ್ರು, ಒಂದ್ ಕಡೆ ಇಂಗ್ಲೀಷ್ ಒಂದ್ ಕನ್ನಡ. ಅದರಲ್ಲಿ ನಮ್ಮ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ ಅಂತ ಬರೀತಾ ಇದ್ದೆ, ಏನಾಗ್ತಾ ಇದೆ ಅಂತ ಹೇಳ್ತಾ ಇದ್ದೆ. ಅವಾಗೆಲ್ಲ ಡಿಜಿಟಲ್ ಮೀಡಿಯಾ ಇರಲಿಲ್ಲ. ನೀವು ಅಷ್ಟೇ, ನಾನು ಹೇಳ್ತೇನೆ, ಸೋಷಿಯಲ್ ಮೀಡಿಯಾ ಜೊತೆಗೆ ನೀವು ಏನೇನ್ ಮಾಡಿದ್ರೆ ತಿಂಗಳಲ್ಲಿ ಅನ್ನೋದನ್ನ ಒಂದ್ ತಿಂಗಳಿಗೊಂದು ನಿಮ್ಮ ರಿಪೋರ್ಟ್ ಅನ್ನ ಆಡಿಯೋ ಪ್ಲಸ್ ವಿಜುವಲ್ಸ್ ಯಾರ ಸಹ ಒಳ್ಳೆ ಎಡಿಟರ್ನ ಕೂರಿಸ್ಕೊಂಡು ರಿಪೋರ್ಟ್ ಕೊಡಿ.